ನಮಸ್ಕಾರ ಗುರು, ಎಲ್ಲ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ಇವತ್ತು ನಾನು ಬಂದಿರೋ ಪ್ಲೇಸು ಯಾವುದಂದ್ರೆ ಭತ್ತದ ಕಣಜದ ನಾಡು narasimharajapuraಕ್ಕೆ ಸ್ವಾಗತ ಸುಸ್ವಾಗತ.
ಸ್ವಾಗತ ಮಾಡ್ತಾ ಇದೀವಿ.
ಇವತ್ತು ನಾನು ನಿಮ್ಮನ್ನ ಮೇನ್ ಪಾಯಿಂಟ್ ಇಲ್ಲಿ ಬ್ಯಾಕ್ ಸೈಡ್ ಕಾಣತ್ತಲ್ಲ ಈ ರಿವರು, ಇದ್ರದ್ದೇ ನೀರು ಫುಲ್ಲು ಇಲ್ಲೆಲ್ಲ ಫುಲ್ಲು ಫ್ಲೋ ಆಗಿ ಮುಂದ್ಗಡೆ ಲಕ್ಕೊಳ್ಳಿ ಹೋಗಿ ಸೇರುತ್ತೆ. ಆ ಲಕ್ಕೊಳ್ಳಿ ಹೋಗಿ ಸೇರೋ ಮಧ್ಯದಲ್ಲಿ TADASA ಅನ್ನೋ ಪ್ಲೇಸ್ ಸಿಗುತ್ತೆ. ಆ ಪ್ಲೇಸು ಇವತ್ತು ಯಾವ ರೀತಿ ಆಗಿದೆ ಅಂದರೆ ಫುಲ್ಲು ನೀರು ಕುಡಿದೆ. ಹಾಗೆ ಇವತ್ತು ಇದ್ರ ಮೇನ್ ಪ್ಲೇಸ್ ಇದೆಯಲ್ಲ TADASA, ಇವತ್ತು ನಾನು ನಿಮಗೆ ಅದನ್ನು ತೋರ್ಸಕ್ಕೆ ಹೋಗ್ತಾ ಇದ್ದೀನಿ. ಯಾಕಂದರೆ ಅಲ್ಲಿ ಒಂದು ಬೆಸ್ಟ್ ಪ್ಲೇಸ್ ಅಂದರೆ ಬ್ರಿಟಿಷರು ನಿರ್ಮಾಣ ಮಾಡಿದ ಮಾಡಿದಾರಲ್ಲ ರೈಲ್ವೆ ಟ್ರ್ಯಾಕ್ ಅಂದರೆ ಒಂದು ಬ್ರಿಡ್ಜ್ ಇದೆ, ಇವತ್ತು ಅದನ್ನು ನಿಮಗೆ ತೋರಿಸ್ತೀನಿ. ಆ್ಯಕ್ಚುಲಿ ಗುರು ಇಲ್ಲಿ ಎರಡು ರೋಡು ಡಿವೈಡ್ ಆಗುತ್ತೆ, ಒಂದು ಲೆಫ್ಟಿಗೆ ಒಂದು ಹೋಗುತ್ತೆ, ರೈಟಿಗೆ ಹೋಗುತ್ತೆ. ನಾವೀಗ ಲೆಫ್ಟ್ ಸೈಡಲ್ಲಿ ಹೋಗಬೇಕು. ಇಲ್ಲಿಗೆ ಬರೋತ್ತಿಗೆ ರೋಡಂತೂ ಸಿಕ್ಕಾಪಟ್ಟೆ ಕನ್ಫ್ಯೂಷನ್ ಆಗುತ್ತೆ, ಸುತ್ತಾಡ್ಕೊಂಡು ಸುತ್ತಾಡ್ಕೊಂಡು ಬರಬೇಕು. ಗುರುಗಳೇ ಫೈನಲಿ TADASAಕ್ಕೆ ರೀಚ್ ಆಗಿಬಿಟ್ಟಿದ್ದೀನಿ. ರೋಡ್ ಅಂತೂ ಫುಲ್ ಕನ್ಫ್ಯೂಸ್ ಆಗುತ್ತೆ, ಯಾಕಂದರೆ ಸಿಕ್ಕಾಪಟ್ಟೆ ನೀರಿದೆ, ಎಲ್ಲ ಕನ್ಫ್ಯೂಸ್ ಆಗುತ್ತೆ ರೋಡು, ಯಾಕಂದರೆ ಫುಲ್ ಕೆಸರಿದೆ. ಅದಕ್ಕೋಸ್ಕರ ನೀವು ಬರೋತ್ತಿಗೆ ಈ ರೀತಿ ರೋಡ್ ಕಾಣುತ್ತೆ, ಆ ರೀತಿ ರೋಡ್ ನೀವು ಬರಬೇಕು. ಒಬ್ರಿಗೆ ಹೋಗಿ ಬರೋಕ್ಕೆ ಐವತ್ತು ರೂಪಾಯಿ ಆಗುತ್ತೆ. ಫಸ್ಟ್ ಟೈಮ್ ಹೋಗ್ತಾ ಇದ್ದೀನಿ, ಮೀಟ್ರ್ ಫುಲ್ ಆಫ್ ಆಗ್ತಿದೆ ಗುರು. ನಿಮ್ಗೆ ಈಜು ಬರುತ್ತೇನೋ? ಬರಲ್ಲ.
ಫೈನಲಿ ಗುರು ಇಲ್ಲಿಗೆ ಬಂದ್ಬಿಟ್ಟಿದ್ದೀನಿ ಐವತ್ತು ರೂಪಾಯಿ ಕೊಟ್ಟು. ಈಗ ನನ್ನ ಮುಂದೆ ಕಾಣ್ತಾ ನನ್ನ ಮುಂದೆ ಏನ್ ಕಾಣ್ತಾ ಇದೆ ಅದೇ TADASA bridge. ಅದನ್ನ ಯಾರು ಕಟ್ಟಿದ್ರು ಅಂದ್ರೆ ಬ್ರಿಟಿಷರು. ನೀರು ತುಂಬಿರೋ ಕಾರಣ ಈಗ ಬ್ರಿಡ್ಜ್ ಸ್ವಲ್ಪ ಇಲ್ಲಿ ಗುಂಡಿ ತರ ಆಗಿದೆ. ನೀವೇನೀಗ ಇದು ನೋಡ್ತಿರೋ ಗುರು, ಇದು ಸಿಮೆಂಟಿಂದ ಮಾಡಿರೋದಲ್ಲ, ಬರೀ ಮಣ್ಣು ಮತ್ತೆ ಬಿಳಿ ಸುಣ್ಣ ಬೆಲ್ಲದಿಂದ ಮಾಡಿರೋದು. ಈಗಲೂ ತುಂಬಾ ಗಟ್ಟಿ ಇದೆ, ಒಡೆಯಕ್ಕೆ ಆಗ್ತಾ ಇಲ್ಲ ನೋಡಿ. narasimharajapura ಅನ್ನೋ ಹೆಸರು ಯಾಕೆ ಬಂತು ಅಂದ್ರೆ, ಫಸ್ಟು ಬ್ರಿಟಿಷರ ಆಳ್ವಿಕೆ ಕಾಲದಲ್ಲಿ ಇವರಿಗೆ ರತ್ನಗಿರಿ ಅಂತ ಹೆಸರಿತ್ತು. ಆಮೇಲೆ ಕೆಳದಿಯವರು ಆಳ್ವಿಕೆ ಮಾಡ್ತಾರಲ್ಲ, ಆ ಟೈಮಲ್ಲಿ ಇವರಿಗೆ ಎಡೆಹಳ್ಳಿ ಅಂತ ಹೆಸರಿಟ್ರು. ಎಕ್ಸಾಕ್ಟ್ ಆಗಿ ಈಗ ಒಬ್ಬೊಬ್ರು ಇವರಿಗೆ ಎಡೆಹಳ್ಳಿ ಅಂತಾನೆ ಕರೀತಾರೆ. ಆದ್ರೆ narasimharajapura ಅನ್ನೋ ಹೆಸರು ಯಾಕೆ ಬಂತು ಅಂತ ಹೇಳಿದ್ರೆ, ಸಾವಿರದ ಒಂಬೈನೂರ ಹದಿನೈದರಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರು ಏನ್ ಹೇಳ್ತಾರೆ, ಅವರ ಸಹೋದರ ನರಸಿಂಹರಾಜ ಒಡೆಯರು ಅವರು ಈ ಊರಿಗೆ ಒಂದು ಲೈಬ್ರರಿ ಇದೆ, ಆ ಲೈಬ್ರರಿ ಓಪನಿಂಗ್ ಅಂತ ಬರ್ತಾರೆ. ಅವರು ಬಂದಿರೋ ನೆನಪಿಗೋಸ್ಕರ ಅವ್ರದ್ದೇ ಹೆಸರನ್ನ ತೆಗೆದು ಈ ಊರಿಗೆ ನಾಮಕರಣ ಮಾಡ್ತಾರೆ. ಸರ್ ಎಂ ವಿಶ್ವೇಶ್ವರಯ್ಯವರು ಏನ್ ಮಾಡ್ತಾರೆ ಅಂದ್ರೆ, ರಾಷ್ಟ್ರಕ್ಕೆ ಯಾವುದೇ ರೀತಿ ಬರಗಾಲ ಬರಬಾರ್ದು ಅಂತ ಹೇಳಿ ಲಕ್ಕೊಳ್ಳಿಲಿ ಒಂದು ಡ್ಯಾಮ್ನ ನಿರ್ಮಾಣ ಮಾಡ್ತಾರೆ. ಆದ್ರೆ ಭದ್ರಾ ಡ್ಯಾಮ್ ಅವ್ರೇನೋ ಭದ್ರಾ ಡ್ಯಾಮ್ನ ನಿರ್ಮಾಣ ಮಾಡಿ ನೀರನ್ನ ಎಲ್ಲ ಇದ್ ಮಾಡ್ತಾರೆ. ಆದ್ರೆ ಆ ನೀರನ್ನ ಸಂಗ್ರಹಿಸಿರೋ ಹಿಂದೆ ಇರುತ್ತಲ್ಲ ಆ ಊರು ರಾತ್ರೋ ರಾತ್ರಿ ಊರ್ನ ಬಿಡ್ಬೇಕಾಗಿತ್ತು. ಸಡನ್ಲಿ ಬಂದ್ ಬಂದ ನೀರು ಅವ್ರ ಮನೇನ ಎಲ್ಲ ಬೇಗ ತಮ್ಮ ಲಗೇಜ್ನೆಲ್ಲ ಪ್ಯಾಕ್ ಮಾಡ್ಕೊಂಡು ಸೀದಾ ಹೊರಟೋಗ್ಬಿಟ್ರು. ಇವತ್ತು ಇಲ್ಲಿ ಸ್ಟೇ ಆಗಿದ್ರಲ್ಲ ಜನ, ಅವರು ಇವತ್ತು ಎಲ್ಲರೂ ಬೇರೆ ಬೇರೆ ಕಡೆ ಸ್ಪ್ಲಿಟ್ ಆಗಿ ಹೋಗ್ಬಿಟ್ಟಿದ್ದಾರೆ. ಈಗ ಬಂದಿರೋ ತೆಪ್ಪದಲ್ಲಿ ಕೂರಕ್ಕೆ ನಮಗೆ ಹೆದರಿಕೆ ಆಗ್ತಿದೆ. ಆದ್ರೆ ಅಲ್ಲಿ ಲೇಡೀಸ್ ಅವರೇ ಕೂತು ಮೀನನ್ನ ಹಿಡಿತಾ ಇದ್ದಾರೆ.
ಈ ರೀತಿ ಬ್ರಿಡ್ಜ್ ಕಾಣ್ಬೇಕಂದ್ರೆ ಯಾವಾಗ ಗೊತ್ತಾ, ಇದು ನಾಲ್ಕು ವರ್ಷಕ್ಕೆ ಅಂದ್ರೆ ಯಾವಾಗ ಹೆಚ್ಚು ಬರಗಾಲ ಬರುತ್ತೆ ಆ ಟೈಮಲ್ಲಿ ಈ ರೀತಿ ನಿಮಗೆ ನೋಡೋಕ್ಕೆ ಸಾಧ್ಯ ಆಗುತ್ತೆ. ಹೆಚ್ಚು ಕಮ್ಮಿ ನಾಲ್ಕರಿಂದ ಐದು ವರ್ಷ ಆಯಿತು. ಈಗ ಈ ರೀತಿ ಬ್ರಿಡ್ಜ್ ಬಿಟ್ಟಿದೆ, ಬ್ರಿಡ್ಜ್ ಕಾಣ್ತಾ ಇದೆ. ಇನ್ನೂ ತುಂಬಾ ಬಿಡುತ್ತೆ ಆ್ಯಕ್ಚುಲಿ. ಇನ್ನೂ ಸ್ವಲ್ಪ ನೀರು ಫುಲ್ ಖಾಲಿ ಆಗಬೇಕು, ಅವಾಗ ಇನ್ನೂ ಸಖತ್ತಾಗಿ ಕಾಣುತ್ತೆ ಇಲ್ಲಿಂದು ವೆದರು ಹಾಗೆ ನೇಚರು. ಈಗ ನಾನು ಹೋಗ್ತಾ ಇರೋದು ಈ ಬ್ರಿಡ್ಜು ಲಾಸ್ಟ್ ಎಂಡ್ ಎಲ್ಲಿ ನೀರು ಬಿಟ್ಟಿದೆ ಅಲ್ಲಿ ತನಕ ಹೋಗ್ತಾ ಇದ್ದೀನಿ. ಹೋಗಿ ನೀರನ್ನ ಟಚ್ ಮಾಡಿ ಬರ್ತೀನಿ. ನೋಡಿ, ನನ್ನ ಬ್ಯಾಕ್ ಸೈಡ್ ಕಾಣುತ್ತಲ್ಲ, ಇದೇ ಎಂಡ್ ಪಾಯಿಂಟು.
ಏನೋ ಬಂದೇ ಬಿಡ್ತಾ ಅನ್ಕೊಂಡೆ ಗೊತ್ತಾದ್ರೆ.
ನೀರು ತುಂಬಿದ್ದಾಗ ಬಲೆಗಾರರು ಬಂದು ಬಲೆನ ಬಿಡ್ತಾ ಇದ್ರು. ಈಗ ಆ ಬಲೆ ಫುಲ್ಲು ಮರದ ಮೇಲೆ ನೇತಾಡಿದೆ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಅಲ್ಲಿ ತನಕ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Take care, bye bye.